ಶಶಿಕಾಂತ್ ಪಾಟೀಲ್ ಚೌಳಿಯವರ ನೇತೃತ್ವದಲ್ಲಿ ಪವಿತ್ರ ರಂಜಾನ್ ಹಬ್ಬದ ರೋಜಾ ನಿಮಿತ್ತ ಮುಸ್ಲಿಂ ಬಾಂಧವರಿಗಾಗಿ ಇಫ್ತಾರ್ ಕೂಟ ಹಾಗೂ ಊಟದೌತಣ ಕಾರ್ಯಕ್ರಮ. ಬೀದರ್ನ ಉತ್ತರ ವಿಧಾನಸಭಾ ಕ್ಷೇತ್ರದ ಪ್ರಭಾವಿ ನಾಯಕರಾದ ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿ ಅವರ ನೇತೃತ್ವದಲ್ಲಿ ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತ ರೋಜಾ ನಿಮಿತ್ತ ಮುಸ್ಲಿಂ ಬಾಂಧವರಿಗಾಗಿ ರೋಜಾದ ಹದಿನಾಲ್ಕನೇ ದಿನದಂದು ಇಫ್ತಾರ್ ಕೂಟ ಹಾಗೂ ಊಟದೌತಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಭಾರತ ವಿವಿಧತೆಯಲ್ಲಿ ಏಕತೆ ಸಾರುವ ಹಬ್ಬವಾಗಿದೆ. ಹಿಂದೂ ಮುಸ್ಲಿಂ ಎಂಬ ಭೇದ ಭಾವವಿರದೆ ನಾವೆಲ್ಲರೂ ಒಂದೇ ಪ್ರೀತಿ ಸಹಬಾಳ್ವೆಯಿಂದ ಬಾಳುವುದೇ ನಿಜವಾದ ಮಾನವೀಯ ಧರ್ಮವಾಗಿದೆ. ರಾಮ ರಹೀಮರಲ್ಲಿ ಯಾವುದೇ ಭೇದವಿಲ್ಲ. ಹೀಗಾಗಿ ರಾಮ ರಹೀಮರ ತತ್ವ ಸಿದ್ಧಾಂತಗಳನ್ನು ಪಾಲಿಸಿ ಅನುಸರಿಸುವುದು ಮಹತ್ವದ್ದಾಗಿದೆ. ಇಂದು ಪವಿತ್ರ ರಂಜಾನ್ ಹಬ್ಬದ ಅಂಗವಾಗಿ ನಮ್ಮ ಸಹೋದರಿಗಾಗಿ ಇಫ್ತಾರ್ ಕೂಟ ಆಯೋಜಿಸಿದ್ದು, ಎಲ್ಲರಿಗೂ ಮುಂಚಿತವಾಗಿ ರಂಜಾನ್ ಹಬ್ಬದ ಶುಭ.
तमाम बीदर के लोगों को अस्सलाम वालेकुम। आज बतारीख पंद्रह मार्च बरोज़ हफ्ता यहाँ पे बड़े पैमाने पे बड़ी शानदार मस्जिद है सत्तार ऑटो नगर नौबाद में एक इफ्तारी का प्रोग्राम रखा गया हमारे शशि पटेल साहब की तरफ से। ये मगर पार्टी बहुत अच्छी थी, बहुत अच्छा इंतज़ाम था। पटेल साहब के लिए तमाम के तमाम रोज़ रोज़दारों से अदबन गुजारिश है कि दुआ की दरख्वास्त है, पटेल साहब को अल्लाह और तरक्की दे, पटेल साहब को है ना अच्छे कामों में इनको सेहत दे, सब दे।
आमीन आमीन।
मगर क्या है, पटेल साहब एक ऐसे आदमी है जो कौमी एकजहती का सबूत पेश करे समझो। यहाँ पे आज तक कोई नहीं करा था मस्जिद में।
उनका खुलूस देखा गया।
हाँ, उनका खुलूस, उनकी मोहब्बत, उनका सब चाहने वाले इतने लोग थे, काफ़ी लोगों ने इन्हें पसंद किया। बात दरअसल यह है कि ऐसे लोग और भी हमारे बीदर में ऐसी पार्टी होना चाहिए, ताकि है ना बीदर में एक कौमी जहती का एक ये हो या हिंदू मुस्लिम आपस में मिल।
अल्हम्दुलिल्लाह,
आजकल देश के हालात के हिसाब से पटेल साहब ने जो कदम उठाए बहुत अच्छा मैसेज है, ये नेशनल लेवल पे जाना चाहिए ये मैसेज।
अच्छा मैसेज। बेशक।
हमारे अदबन गुजारिश है आप तमाम मीडिया से कि ये
सर सर सुना है कि पटेल साहब के जो परिवार है, जो हमेशा भी इनके परिवार सारे जनों का लोगों का सेवा करते हैं, कहाँ तक
जरा कंप्लीट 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 ಅಲ್ರಿ.
हाँ ये काफ़ी
सही है सर?
बिल्कुल बिल्कुल बोल सकते हैं।
दिन हम तकरीबन दिन से देखते आ रहे हैं पटेल साहब है ना कौमी एकजहती के काम में लोगों की अच्छाई में कभी बुराई में तो नहीं देखे हम आज तक। एक ज़माना गुजर गया पटेल साहब के साथ में रहते हुए, मगर यानी अच्छाई के काम में गुजरे। और ये अच्छाई का सबूत है कि तार एक ऑटो नगर का एक आदमी नहीं बचा ये दावत में, हर आदमी आया, हर लोगों हर लोग आए, पटेल साहब को विश करे।
जरा का मोबाइल जरा ಕೆಳಗೆ ನೆಳ ಬೀಳತ್ತದ, नीचे करो।
और मेरा नाम शराफत खान, ऑटो नगर, बीदर।
ಬೀದರ್ನಲ್ಲಿ ಆಟೋನಗರ್ ಮಸ್ಜಿದ್ನಲ್ಲಿ ಇವತ್ತ ತಾರೀಖು ಹದಿನೈದು, ರೋಜಾನು ಹದಿನಾಲ್ಕನೇ ರೋಜಾ ಇದೆ ಗೊತ್ತಾ. ಇವತ್ತು ನನಗೊಂದು ಇಂಥ ಅವಕಾಶ ಸಿಕ್ಕದಕ್ಕೆ ಇವತ್ತ ನಮ್ಮ ಬೀದರ್ನಲ್ಲಿ ಒಂದು ಇತಿಹಾಸ ಅದ. ಯಾವತ್ತೂ ಕೂಡ ನಾವು ಕಾಸ್ಟಿಸಮ್ ಅಂತ ವಿಷಯ ಬಂದಾಗ ನಾವು ಭಾಳ ಅದಕ್ಕೆ ಕಟ್ಟುನಿಟ್ಟಿನಾಗ ದೂರಿಕ್ಕಿದ್ವು. ಅದಕ್ಕೆ ಇವತ್ತು ಇಂಥ ವಿಷಯದಾಗ ಇವತ್ತು ನಾವು ಅಣ್ಣ ತಮ್ಮರು ಹೆಂಗೆ ಇದ್ದವು ಆ ಥರ ಇವತ್ತು ನಾವು ಬೆಳ್ಕೊಂಡು ಬಂದೆವು ನಾವು ಹುಟ್ಟಿಂದು ಹಿಡಿದು ಇಲ್ಲಿ ತನಕ. ಇದೇ ಸಂದೇಶ ಇಡೀ ದೇಶದಾಗ ಇಂಥ ವಾತಾವರಣ ಸೃಷ್ಟಿ ಆಯ್ತು ಅಂದ್ರೆ ಒಟ್ಟ ಜಗಳ ಅಂಬದು ತೀಜಾಗಲ್ಲ ಇವತ್ತು.
ಹೌದು ಹೌದು
ಇವತ್ತೇನದ, ಯಾರೋ ಒಬ್ಬ ರಾಜಕಾರಣಿಗಳು ಅವ್ರ ಓಟಿನ ಸಲುವಾಗಿ ಕಾಸ್ಟಿಸಮ್ ಮಾಡಿ ನಮ್ಮ ಅಣ್ಣ ತಮ್ಮರ ಮಧ್ಯೆ ಜಗಳ ಹಚ್ಚಲತ್ತಾರ. ಇದು ಬಿಟ್ಬಿಡ್ಬೇಕು ರಾಜಕಾರಣಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು. ಇವತ್ತು ಹದಿನಾಲ್ಕನೇ ರೋಜ ಇವತ್ತು ಆಟೋ ನಗರ್ನಲ್ಲಿ ಎಲ್ಲರಿಗೆ ನಾನು ರಂಜಾನ್ ಹಬ್ಬದ ಶುಭಾಶಯಗಳಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಸಂಪೂರ್ಣ ಆಗಿದ್ದು.
ಇಫ್ತಾರ್ ಕೂಟ ಉದ್ದೇಶಿಸಿ ಪಾಟೀಲ್ ಸಾಬ್ ಅವರ ನೇತೃತ್ವದಲ್ಲಿ ಬಹಳ ಒಳ್ಳೆಯ ರೀತಿಯಲ್ಲಿ ಇಫ್ತಾರ್ ಕೂಟ ಆಯೋಜಿಸಿದ್ದು, ಅಲ್ಲಾ ಅವರಿಗೆ ಆಯುಷ್ಯ ಆರೋಗ್ಯ ನೀಡಲಿ. ಮೌಲಾನಾ ಮೊಹಮ್ಮದ್ ಯೂಸ್ ಖಾನ್ ಹಾಗೂ ಮೊಹಮ್ಮದ್ ಶರ್ಫಾತ್ ಖಾನ್ ಅವರು ಮಾತನಾಡಿ, ಶಶಿಕಾಂತ್ ಪೊಲೀಸ್ ಪಾಟೀಲ್ ಅವರು ಒಳ್ಳೆಯ ಸಂದೇಶ ಈ ಮೂಲಕ ಸಾರಿದ್ದಾರೆ. ಆಟೋ ನಗರ ಮುನ್ನೂರಕ್ಕೂ ಅಧಿಕ ಮುಸ್ಲಿಂ ಬಾಂಧವರು ಈ ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿದ್ದು, ಎಲ್ಲರ ಪರವಾಗಿ ಪಾಟೀಲ್ ಸಾಬ್ ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. Rohan Manohar, C nine Kannada, Bidar.